ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು Bhavitha. ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಬಸ್ ಇರೋದು 8:15ಗೆ. ಸೊ ನಾವು 7 ಗಂಟೆಗೆ ಮನೆ ಬಿಟ್ಟು ಮೆಟ್ರೋಯಿಂದ ಮೆಜೆಸ್ಟಿಕ್ ಹೋಗ್ತಾ ಇದ್ದೀವಿ. ತುಂಬ ದಿವಸದಿಂದ ಅಂದ್ಕೊತಾ ಇದ್ವಿ ಮಂತ್ರಾಲಯಕ್ಕೆ ಹೋಗಬೇಕು ಅಂತ. ಸೊ ಇವತ್ತು ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಪ್ರೀ ಬುಕ್ ಮಾಡಿದ್ದೆ ಮಂತ್ರಾಲಯಕ್ಕೆ ಬಸ್ಸು. ನಮ್ಮ ಬಸ್ ಇದ್ದಿದ್ದು ಟರ್ಮಿನಲ್ 1 ಪ್ಲ್ಯಾಟ್ಫಾರಮ್ 16ಲ್ಲಿತ್ತು. ಮೆಟ್ರೋ ಸ್ಟೇಷನಿಂದ ಹೊರಗಡೆ ಬಂದರೆ ಫುಲ್ ಮಳೆ ಇತ್ತು. ಸೊ ನೆನ್ಕೊಂಡು ಹಂಗೆ ಟರ್ಮಿನಲ್ 1 ಇತ್ತು. ಸೊ ನಾವು ಹೋಗೋ ಗಂಟ ಬಸ್ ಬಂದಿತ್ತು. ಇದೇ ನಮ್ಮ ಬಸ್ಸು, ನೋಡ್ತಾ ಇದ್ದೀರಲ್ಲ, ಇದೇ ನಾನು ಬುಕ್ ಮಾಡಿದ್ದು. ನಾವು ಬುಕ್ ಮಾಡಿದ್ದು non AC sleeper coach bus. ಒಬ್ರಿಗೆ 920 ಏನೋ ಆಗುತ್ತೆ. ಮೂರು ಜನಕ್ಕೆ ಟ್ಯಾಕ್ಸ್ ಎಲ್ಲ ಸೇರಿಸಿ 2800 change ಏನೋ ಆಗುತ್ತೆ. ಸೊ ಇದೇ ಬಸ್ಸು. ಡಬಲ್ ಸೀಟು ಹಿಂಗಿರುತ್ತೆ ಸ್ಲೀಪರ್ ಕೋಚು. ಎರಡು ಚಿಕ್ಕ ಚಿಕ್ಕ ಲೈಟ್ ಬೇರೆ ಇರುತ್ತೆ ಅಲ್ಲಿ. ಆಮೇಲೆ ಸ್ವಿಚ್ ಬೋರ್ಡ್ಸ್ ಇರುತ್ತೆ. ಆಮೇಲೆ ಮೊಬೈಲ್ ಚಾರ್ಜ್ ಹಾಕೋಕ್ಕೆ, ಮೊಬೈಲ್ ಚಾರ್ಜ್ ಹಾಕ್ಬಿಟ್ಟು ಇಡೋಕ್ಕೆ ಒಂಥರ ಬಾಕ್ಸ್ ಕೊಟ್ಟಿರ್ತಾರೆ. ಸಿಂಗಲ್ ಸೀಟು ಹೀಗಿರುತ್ತೆ, ಸ್ಕ್ರೀನೆಲ್ಲ ಇರುತ್ತೆ. ಆಮೇಲೆ ಬ್ಲ್ಯಾಂಕೆಟ್ ಎಲ್ಲ ಕೊಡ್ತಾರೆ, ಬಟ್ ನಾವು ಯೂಸ್ ಮಾಡಿಲ್ಲ ಅದನ್ನು ಅಷ್ಟೇ. ಹೀಗೆ ಕಾಣಿಸುತ್ತೆ ಬಸ್ಸು. ಆಮೇಲೆ ನಮ್ಮ ಬಸ್ ಹೊರಟಿದ್ದು ಅರೌಂಡ್ 8:20 ಏನೋ ಆಗಿತ್ತು. ಬಸ್ಸು ಹೊರಡ್ಬೇಕಾದ್ರೆ ಫುಲ್ ಮಳೆ ಇತ್ತು ಮೆಜೆಸ್ಟಿಕ್ಕಲ್ಲಿ. ಬಸ್ಸು ಮೂವ್ ಆಗೋ ಅಷ್ಟರಲ್ಲಿ ಸ್ವಲ್ಪ ಟ್ರಾಫಿಕ್ ಇತ್ತು, ಮಳೆನೂ ತುಂಬ ಜೋರಾಗಿ ಬರ್ತಿತ್ತು. ಬಸ್ಸು ಸಹ ಮೂವ್ ಆಯಿತು. ಬಸ್ಸು ಮೂವ್ ಆಗಿ ಸ್ವಲ್ಪ ದೂರನೇ ಬೆಂಗಳೂರಲ್ಲಿ ಇದ್ದಿದ್ದು ನಾವು, ಇನ್ನು ಬೆಂಗಳೂರಲ್ಲೇ ಇದ್ವಿ. ಅಲ್ಲೆಲ್ಲ ಮಳೆನೇ ಇಲ್ಲ, ಒಂದು ಸ್ವಲ್ಪನೂ ಮಳೆ ಇಲ್ಲ. ಅವಾಗ ಅಂದ್ಕೊಂಡೆ ಮೆಜೆಸ್ಟಿಕಲ್ಲಿ ಮಳೆ ಇರ್ತಿದೆ, ಇಲ್ಲಿಲ್ಲ ಅಂದ್ಕೊಂಡು ಶಾಕು ಸಹ ಆಯಿತು. ಆಮೇಲೆ ನಮ್ಮ ಬಸ್ ಮೂವ್ ಆಗಿ ಅರೌಂಡ್ 10:30ಗೇನೋ ಒಂದು ಹತ್ರ ಸ್ಟಾಪ್ ಕೊಟ್ಟರು. ಬಟ್ ನಾವು ಕೆಳಗಡೆ ಇಳ್ದಿಲ್ಲ. ಅಲ್ಲಿ ಇಳಿದು ಎಲ್ಲ ಊಟ ತಿಂತಾರೆ, ಸ್ವಲ್ಪ ರೆಸ್ಟ್ ರೂಮ್ಗೆ ಹೋಗೋರು ಹೋಗ್ತಾರೆ, ಬಟ್ ನಾವು ಇಳ್ದಿಲ್ಲ. ನಮ್ಮ ಬಸ್ ಅಲ್ಲಿಂದ ಹೊರಟು ಡೈರೆಕ್ಟಾಗಿ ಹೋಗಿದ್ದು ಮಂತ್ರಾಲಯಕ್ಕೆ. ಮಂತ್ರಾಲಯ ಹತ್ರ ಅರೌಂಡ್ 4:30ಗೇನೋ ನಮ್ಮ ಬಸ್ಸು ರೀಚ್ ಆಯಿತು ಮಂತ್ರಾಲಯಕ್ಕೆ. ನಾನು ಫಸ್ಟೇ ಪ್ರೀ ಬುಕ್ಕು ಮಾಡಿದ್ದೆ ರೂಮ್ಸು. ಅಲ್ಲೇ ಹೋದರೆ ಡೈರೆಕ್ಟಾಗಿ ಕೊಡ್ತಾರೆ, ಬಟ್ ಪ್ರೈವೇಟ್ ರೂಮ್ಸ್ ಏನು ಅಷ್ಟೊಂದು ಕ್ಲೀನ್ ಇರಲ್ಲ, ಚೆನ್ನಾಗೂ ಇರಲ್ಲ ಮತ್ತು ತುಂಬ ಕಾಸ್ಟ್ಲಿ ಇರುತ್ತೆ. ಸೊ ಅದಕ್ಕೆ ನಾನು ಅದನ್ನು ತೊಗೊಂಡಿಲ್ಲ. ನಾನು ಶ್ರೀಮಠದ್ದೇ ಫಸ್ಟೇ ರೂಮ್ ಬುಕ್ ಮಾಡಿದ್ದೆ, ಒಂದು ಮಂತ್ ಬ್ಯಾಕೇ ಬುಕ್ ಮಾಡಿದ್ದೆ. ಸೊ ಅದೇ ರೂಮಲ್ಲಿ ಇವಾಗ ಹೋಗ್ತಾ ಇದ್ದೀವಿ. ನಾವಿದ್ದಿದ್ದು ರೂಮ್ ಇದು. ನಾವಿವಾಗ ರೂಮಿಂದ ಫ್ರೆಶ್ ಅಪ್ ಆಗಿ ರಾಯರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ರೂಮಿಂದ ರಾಯರ ಮಠಕ್ಕೆ ಅರೌಂಡ್ 5 ಮಿನಿಟ್ಸ್ ಇರ್ಬೋದು. ಎಲ್ಲ ಶ್ರೀಮಠದ್ದು ಯಾವುದೇ ರೂಮ್ ಬುಕ್ ಮಾಡಿದ್ರೂ ಅದು ಎಲ್ಲ ದೇವಸ್ಥಾನಕ್ಕೆ ಕನೆಕ್ಟ್ ಆಗಿರುತ್ತೆ. ಸೊ ನಾವು ಇವಾಗ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಮಠದ್ದೇ ಒಂದು ಸಪ್ರೇಟ್ ಲಿಂಕ್ ಇದೆ, ಅದರಿಂದನೇ ನಾವು ರೂಮ್ ಬುಕ್ ಮಾಡಿದ್ದು. ನಾವಿವಾಗ ರೂಮಿಂದ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಅಲ್ಲಿ ಫಸ್ಟು ನಾವು ಸ್ಲಿಪ್ಪರ್ಸ್ನೆಲ್ಲ ಬಿಟ್ಟು ಕೌಂಟ್ರಲ್ಲಿ ರಾಯರ ದರ್ಶನ ಮಾಡೋಕ್ಕಿಂತ ಮುಂಚೆ ಫಸ್ಟು ಮಂಚಾಲಮ್ಮ ದೇವಿ ದರ್ಶನ ಮಾಡಬೇಕು. ಇದೇ ಮೂಲ ದೇವಸ್ಥಾನ ಅಂತಾರೆ. ಇದು ವಾಡಿಕೆ, ಫಸ್ಟ್ ಈ ದೇವ್ರ ದರ್ಶನ ಮಾಡಿ ಆಮೇಲೆ ರಾಯರ ದರ್ಶನ ಮಾಡಬೇಕು ಅಂತಾರೆ. ಸೊ ನಾವು ಹಾಗೆ ಫಸ್ಟು ಮಂಚಾಲಮ್ಮ ತಾಯಿ ದರ್ಶನ ಮಾಡಿಕೊಂಡು ಆಮೇಲೆ ರಾಯರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ಟು ಸ್ವಲ್ಪ ಕ್ಯೂ ಇತ್ತು.
ರಶ್ ಅನಿಸ್ತು ಫಸ್ಟು. ಆಮೇಲೆ ನಾವು ಈಚೆ ಬಂದಮೇಲೆ ಇನ್ನೂ ರಶ್ ಆಯಿತು. ನಾವು ಹೋಗೋ ಟೈಮಿಗೆ ಸ್ವಲ್ಪ ಕಮ್ಮಿನೇ ಇತ್ತು ಅನ್ಬೋದು. ದರ್ಶನ ಎಲ್ಲ ಮುಗಿಸಿ ಈಚೆ ಬಂದು ಪ್ರದಕ್ಷಿಣೆ ಎಲ್ಲ ಹಾಕಿ ಮನೆಗೆ ಸ್ವಲ್ಪ ಗಂಧ ಬೇಕಿತ್ತು, ಅದು ತಗೊಳ್ಳೋಣ ಅಂತ ಒಳಗಡೆನೆ ಒಂದು ಚಿಕ್ಕ ಶಾಪ್ ಓಪನ್ ಮಾಡಿದ್ದಾರೆ. ಅಲ್ಲಿ ರಾಯರದು ಫೋಟೋ, ವಿಗ್ರಹ, ಈ ಥರ ಗಂಧ ಎಲ್ಲ ಮಾರ್ತಾರೆ. ಸೊ ನಾವು ಅಲ್ಲಿ ಗಂಧ ತೊಗೊಂಡ್ವಿ. ಗಂಧ ತೊಗೊಂಡು ಹಾಗೆ ಸ್ವಲ್ಪ ಮುಂದೆ ಬಂದ್ರಿ. ಮುಂದೆ ಬಂದರೆ ಅಲ್ಲಿ ಸೇವಾ ಕೌಂಟ್ರು, ಆಮೇಲೆ ಡೊನೇಷನ್ ಏನಾದರೂ ಕೊಡಬೇಕಂದ್ರೆ ದೇವಸ್ಥಾನಕ್ಕೆ ಅದು ನೀವು ಅಲ್ಲಿ ದಾನ ಮಾಡ್ಬೋದು. ಹಾಗೆ ಮುಂದೆ ನಡ್ಕೊಂಬಂದರೆ ಅಲ್ಲೊಂದು ದೇವ್ರ ಫೋಟೋ ಕಾಣಿಸುತ್ತಲ್ಲ, ಅದು ಕೃಷ್ಣ. ರಾಯರು ಉಡುಪಿಯಲ್ಲಿ ಪೂಜಿಸಿದಂತಹ ಕೃಷ್ಣ ಅದು. ಅದ್ರ ಹೆಸರು ಸಂತಾನ ಗೋಪಾಲ ಕೃಷ್ಣ ದೇವರು ಅಂತಾರೆ. ಸೊ ನಾವು ಹೋಗಿದ್ದ ಟೈಮ್ಗೆ ಇನ್ನೂ ಬೃಂದಾವನಕ್ಕೆ ಅಭಿಷೇಕ ಎಲ್ಲ ಮಾಡ್ತಿದ್ರು, ಇನ್ನೂ ಪೂಜೆ ಮಾಡ್ತಾಯಿದ್ದಾರೆ, ಇನ್ನೂ ಅಲಂಕಾರ ಆಗಿಲ್ಲ. ನಾವು ಅಷ್ಟರಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ಬಿಟ್ವಿ. ರಾಯರ ದರ್ಶನ ಮಾಡಿದ್ಮೇಲೆ ಅದ್ರ ವೈಬ್ಸೇ ಚೆನ್ನಾಗಿರುತ್ತೆ, ಪಾಸಿಟಿವ್ ವೈಬ್ಸ್ ಒಂಥರ. ಸೊ ಹೀಗೆ ಮಂತ್ರಾಲಯದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಪ್ರದಕ್ಷಿಣೆ ಎಲ್ಲ ಹಾಕಿ LED ಟಿವಿಯಲ್ಲಿ ಬೃಂದಾವನಕ್ಕೆ ಹೇಗೆ ಅಲಂಕಾರ ಮಾಡ್ತಾರೆ ಅಂತ ನೋಡ್ತಾ ಇದ್ವಿ. ಹಾಗೆ ಸ್ವಲ್ಪ ಹೊತ್ತು ಅದನ್ನೆಲ್ಲ ನೋಡಿಕೊಂಡು ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಬುಕ್ ಕೌಂಟರ್ ಇರುತ್ತೆ. ನಮಗೆ ಯಾವುದಾದ್ರೂ ಬುಕ್ ಬೇಕಂದರೆ ತೊಗೊಬೋದು. ಅದು ಮಂತ್ರಾಲಯದ ಬಗ್ಗೆನೇ ಇರುತ್ತೆ. ನಾವು ಮಂತ್ರಾಕ್ಷತೆ ಮತ್ತು ತೀರ್ಥ ಎಲ್ಲ ತೊಗೊಂಡು ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ನಿಮ್ಗೆ ಈ ಥರ ಕಾಣಿಸುತ್ತೆ. ಇದೆಲ್ಲ ಮೇ ಬಿ ಬೆಳ್ಳಿ ಅನಿಸುತ್ತೆ. ಈ ಥರ ಆನೆ, ಹುಲಿ ಎಲ್ಲ ಇಟ್ಟಿರ್ತಾರೆ. ಆಮೇಲೆ ಪೀಠಗಳೆಲ್ಲ ಇಟ್ಟಿರ್ತಾರೆ. ರಾಯರ ವಿಗ್ರಹ, ದೀಪ, ಕಂಬ ಎಲ್ಲ ಇಟ್ಟಿರ್ತಾರೆ. ಆಮೇಲೆ ವೀಣೆ ಎಲ್ಲ ಇದೆ. ಅಲ್ಲಿ ನಿಮಗೆ ಬೃಂದಾವನ ಹೇಗೆ ಕಾಣಿಸುತ್ತೆ, ಹೇಗಿದೆ ಅಂತೆಲ್ಲ ಬ್ಲೂ ಪ್ರಿಂಟ್ ಇಟ್ಟಿರ್ತಾರೆ. ನೋಡೋಕೆ ತುಂಬ ಚೆನ್ನಾಗಿತ್ತು. ನೀವು ಹೋದಾಗ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಇದು ವೀಣೆ. ಅದ್ರ ಪಕ್ಕ ಕಾಣೋದು ಬೃಂದಾವನ ಹೇಗೆ ಕಾಣಿಸುತ್ತೆ ಅಂತ ಇಟ್ಟಿರ್ತಾರೆ, ಬ್ಲೂ ಪ್ರಿಂಟ್ ಥರ ಇಟ್ಟಿರ್ತಾರೆ. ಮಂತ್ರಾಲಯ ಹೇಗೆ ಕಾಣಿಸುತ್ತೆ ಮೇಲೆಯಿಂದ ಅನ್ನೋದನ್ನೆಲ್ಲ ನೋಡ್ಬೋದು ನೀವಲ್ಲಿ. ಇದು ಮಂತ್ರಾಲಯ ಒಳಗಡೆ ಬೃಂದಾವನ ಹೇಗೆ ಕಾಣಿಸುತ್ತೆ ಅಂತ. ಇದು ವೀಣೆ, ಅಲ್ಲಿ ಉಯ್ಯಾಲೆ ಥರ ಎಲ್ಲ ಮಾಡಿ ಸಿಲ್ವರಲ್ಲಿ ಇಟ್ಟಿರ್ತಾರೆ. ಆಮೇಲೆ ಆನೆ ಮುಖವಾಡ ಎಲ್ಲ ಇದೆ. ಅದು ರಾಯರು ಪಕ್ಕನೇ ಇಡೀ ಮಂತ್ರಾಲಯ ಹೇಗೆ ಕಾಣಿಸುತ್ತೆ, ತುಂಗಭದ್ರಾ ನದಿ, ಆಮೇಲೆ ಇಡೀ ಮಂತ್ರಾಲಯ ಹೇಗೆ ಕಾಣಿಸುತ್ತೆ ಅಂತ ಬ್ಲೂ ಪ್ರಿಂಟಲ್ಲಿ ಇಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ. ಈ ಥರ ಬ್ಲೂ ಪ್ರಿಂಟ್ ಮೂರೋ ಏನೋ ಇದೆ. ಇದು ದೇವಸ್ಥಾನ, ಅಕ್ಕಪಕ್ಕ ಅಂಗಡಿಗಳು, ಶಾಪ್ಗಳೆಲ್ಲ ಹೇಗೆ ಕಾಣಿಸುತ್ತೆ ಅಂತ ಇದು. ನಾವು ಇದನ್ನೆಲ್ಲ ನೋಡಿಕೊಂಡು ದರ್ಶನ ಮಾಡಿಕೊಂಡು ಈಚೆ ಬರೋಷ್ಟ್ರಲ್ಲಿ ಅರೌಂಡ್ 8 o'clock ಆಗಿತ್ತು. ಸೊ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ದೇವಸ್ಥಾನದಿಂದ ಹೊರಗಡೆ ಬರ್ತಾ ಇದ್ದೀವಿ. ದೇವಸ್ಥಾನದಲ್ಲೂ ಪ್ರಸಾದ ಕೊಡ್ತಾರೆ ಮಧ್ಯಾಹ್ನ ಮತ್ತು ರಾತ್ರಿ. ನಾವು ಬೆಳಗ್ಗೆ ಆಗಿರೋದ್ರಿಂದ ಹೋಟ್ಲಲ್ಲೇ ತಿನ್ನಬೇಕು. ಸೊ ಮುಂದೆ ಬಂದರೆ ನಿಮಗೆ ಅಲ್ಲೊಂದು ಹೋಟ್ಲು ಕಾಣಿಸುತ್ತೆ. ಈ ಸರೌಂಡಿಂಗಲ್ಲಿ ನನಗೆ ಈ ಹೋಟ್ಲು ಸ್ವಲ್ಪ ಇಷ್ಟ ಆಗುತ್ತೆ. ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ. ಈಗಲೂ ಅಷ್ಟೇ, ಇಲ್ಲಿ ಓನ್ಲಿ ಕ್ಯಾಶ್ ಕೊಡಬೇಕು ಅಷ್ಟೇ. ನಾವಿಲ್ಲಿ ಮಸಾಲೆ ದೋಸೆ ಮತ್ತು ನಮ್ಮಪ್ಪ ಉಪ್ಪಿಟ್ಟು ತೊಗೊಂಡ್ರು. ನಾವು ಹೋಗಿದ್ದು ಹೋಟ್ಲ್ ಹೆಸರು ಬಂದ್ಬಿಟ್ಟು MTTR ದೇವಸ್ಥಾನದ ಮುಂದೆನೇ ಇದೆ. ತಿಂಡಿ ಎಲ್ಲ ತಿನ್ಕೊಂಡು ಕಾಫಿ ಕುಡಿಯೋಣ ಅಂತ ಹಾಗೆ ಸ್ವಲ್ಪ ಮುಂದೆ ಬಂದ್ವಿ. ಅಲ್ಲಿ ದೇಸಿ ಚಾಯ್ ಅಂತ ಒಂದು ಹೊಸ ಹೋಟ್ಲು ಓಪನ್ ಆಗಿತ್ತು. ಬರೀ ಅಲ್ಲಿ ಕಾಫಿ, ಟೀ ಅದೇ ಸಿಗೋದು. ಸೊ ನಮ್ಮ ಡ್ಯಾಡಿ ಜಿಂಜರ್ದು ಟೀ ತೊಗೊಂಡು ನಾವು ಕಾಫಿ ತೊಗೊಂಡ್ವಿ. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿದೆ. ದೇವಸ್ಥಾನದ ಆಪೋಸಿಟೇ ಇದೆ. ಇದೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ರೂಮ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ 5 ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ ಮಂತ್ರಾಲಯದಿಂದನೇ. ಬಟ್ ನಾವು ಅಲ್ಲಿಗೆ ಹೋಗಿಲ್ಲ, ತುಂಬ ಸಲ ನೋಡಿದ್ದೀವಿ ಅಂತ. ಈಗ ರೂಮ್ಗೆ ಹೋಗಿ ಚೆಕ್ಔಟ್ ಆಗಿ ಮತ್ತೆ ನಾವು ನಮ್ಮ ಬಸ್ಸು 10 o'clock ಇತ್ತು. ಮತ್ತು ಈಗ ನಾವು ಚೆಕ್ಔಟ್ ಆಗಿ ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.